ಪ್ರಧಾನಿ narendra modi ಅವರು ಮಂಗಳೂರಿನಲ್ಲಿ ಅಬ್ಬರ ಅಂತೂ ಜೋರಾಗಿ ಇದೆ. ರೋಡ್ ಶೋವನ್ನ ಮಾಡ್ತಾ ಇದ್ದಾರೆ. ಸಾಕಷ್ಟು ಜನ ಬಂದಿದ್ದಾರೆ. ದೃಶ್ಯಾವಳಿಯಲ್ಲಿ ಕೂಡ ನೀವು ಗಮನಿಸ್ತಾ ಇದ್ರಿ, ನೇರ ದೃಶ್ಯಾವಳಿಯನ್ನ ನೀವು ನೋಡ್ತಾ ಇದ್ರಿ. ಸೊ ಮಂಗಳೂರಿನಲ್ಲಿ ರೋಡ್ ಶೋವನ್ನ ಮಾಡ್ತಾ ಇದ್ದಾರೆ. ನೇರವಾಗಿ ರೋಡ್ ಶೋ ಮುಖಾಂತರ ಕಾರ್ಯಕ್ರಮ ಮಾಡುವಂಥ ಸಾಧ್ಯತೆ ಇರುತ್ತೆ. ಆಮೇಲೆ ಮಾತನಾಡಬಹುದು. ರೋಡ್ ಶೋ ಆದ ನಂತರ ಮಾತನಾಡುವಂಥ ಸಾಧ್ಯತೆ ಹೆಚ್ಚಾಗಿದೆ. ಸೊ ಸಾಕಷ್ಟು ಜನ ಬಂದಿದ್ದಾರೆ ಪ್ರಧಾನಿ narendra modi ಅವರ ನೋಡೋದಕ್ಕೆ. ಅಲ್ಲಿ ಮೋದಿ ಮೋದಿ ಅನ್ನುವಂಥ ಘೋಷಣೆ. ಇವತ್ತು ಕೂಡ ಬಿಜೆಪಿ ಕಡೆಯಿಂದ ಪ್ರಣಾಳಿಕೆ ಬೇರೆ ಬಿಡುಗಡೆ ಆಯಿತು. ಅದಾದ ನಂತರ ಬಿಡುಗಡೆ ಅವರೇ ಮಾಡಿದರು. ಅಲ್ಲಿಂದ ನೇರವಾಗಿ ಬೆಂಗಳೂರಿಗೆ ಎಂಟ್ರಿ ಆದರು. ತದನಂತರ ಮೈಸೂರಿಗೆ ಹೋದರು. ಮೈಸೂರಿಂದ ಈಗ ಮಂಗಳೂರಿಗೆ ಬಂದು ರೋಡ್ ಶೋವನ್ನು ಮಾಡ್ತಾ ಇದ್ದಾರೆ. ನೋಡಿ ಯಾವ ರೀತಿಯಾಗಿ ಜನ ಸಾಗರ ಇದೆ ಅಂತೇಳಿ. ಮೋದಿಯವರ ಆಗಮನದಿಂದಾಗಿ ಎಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ರು, ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ ಅಂತೇಳಿ. ಯಾಕಂದರೆ ಮೈಸೂರಿನಲ್ಲಿ ಸ್ವಲ್ಪ ತಡ ಆಗಿತ್ತು, ಅಲ್ಲಿ ಕಾರ್ಯಕ್ರಮ ಕಾರ್ಯಕ್ರಮ ಕೂಡ ಇತ್ತು. ಹಾಗಾಗಿ ಅಲ್ಲಿ ಕಾರ್ಯಕ್ರಮ ಮುಗಿಸಿ ಬರೋಷ್ಟರಲ್ಲಿ ಸ್ವಲ್ಪ ಡಿಲೇ ಆಯಿತು. ಆದರೂ ಕೂಡ ಅವರನ್ನ welcome ಮಾಡೋದಕ್ಕೆ, ಮೋದಿ ಅವರನ್ನ welcome ಮಾಡೋದಕ್ಕೆ ಜನಸಾಗರ ಇರೋದನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ಕಡಲ ನಗರಿಯಲ್ಲಿ ಯಾವ ರೀತಿಯಾಗಿ ಜನಸಾಗರ ಇದೆ ಅಂಥೇಳಿ. ಸೊ ಮೋದಿ ಇವತ್ತು ನಿರಂತರವಾಗಿ ಕಾಂಗ್ರೆಸ್ ನಾಯಕರ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಅಲ್ಲಿಂದ ನೇರವಾಗಿ ಈಗ ಮಂಗಳೂರಿಗೆ ಬಂದು ಮಂಗಳೂರಲ್ಲೂ ಕೂಡ ಕೆಲವೊಂದು ಸಮಯ ತಗೊಂಡು ಮಾತನಾಡುವಂಥ ಸಾಧ್ಯತೆ ಇರುತ್ತೆ. ಈಗಾಗಲೇ ಬಹಳ ಮುಖ್ಯವಾಗಿ ಗೆಲ್ಲಲೇಬೇಕಾಗಿರುವಂಥ ಒತ್ತಡದಲ್ಲಿ ಎರಡು ಪಕ್ಷದವರಿದ್ದಾರೆ. ಒಂದು ಕಾಂಗ್ರೆಸ್ ಗ್ಯಾರಂಟಿ, ಮತ್ತೊಂದು ಮೋದಿ ಗ್ಯಾರಂಟಿ. ಇವತ್ತು ಮೋದಿ ಗ್ಯಾರಂಟಿಯ ಪ್ರಣಾಳಿಕೆ ಬಿಡುಗಡೆ ಆಯಿತು. ಆ ಪ್ರಣಾಳಿಕೆ ಬಿಡುಗಡೆ ಆದ ಬೆನ್ನಲ್ಲೇ ಇವತ್ತು ರಾಜ್ಯಕ್ಕೆ ಬಂದಿದ್ದಾರೆ. ರಾಜ್ಯಕ್ಕೆ ಬಂದು ಇವತ್ತು ಬಹಳ ಮುಖ್ಯವಾಗಿ ಎರಡು ಸಮಾವೇಶ, ಒಂದು ಮೈಸೂರಿನಲ್ಲಿ ಆಗಿರುವಂಥ ಸಮಾವೇಶ, ಇನ್ನೊಂದು ಈಗ ನಡೀತಾ ಇರುವಂಥದ್ದು ಮಂಗಳೂರಿನಲ್ಲಿ ರೋಡ್ ಶೋ ಆಗ್ತಾ ಇದೆ. ರೋಡ್ ಶೋ ಆದ ನಂತರ ಅವರ ಅಭ್ಯರ್ಥಿಯನ್ನು ಉದ್ದೇಶಿಸಿ, ಅಂದರೆ ಬಿಜೆಪಿಯ ಅಭ್ಯರ್ಥಿಯನ್ನು ಉದ್ದೇಶಿಸಿ ಮಾತನಾಡ್ತಾರೆ. ರಸ್ತೆ ಉದ್ದಕ್ಕೂ ಕೂಡ ಮೋದಿ ಪರ ಅಲ್ಲಿ ಘೋಷಣೆ ಮೊಳಗ್ತಾ ಇದೆ. ಮೋದಿ ಕಿ ಜೈ, ಪ್ರಧಾನಿ narendra modi ಮತ್ತೊಮ್ಮೆ ಅನ್ನುವಂಥ ಘೋಷಣೆಗಳು, ಮೋದಿ ಗ್ಯಾರಂಟಿ ಅನ್ನುವಂಥ ಘೋಷಣೆಗಳು. ಯಾವ ರೀತಿಯಾಗಿ ಇವತ್ತು ಮಂಗಳೂರಿನಲ್ಲಿ ರೋಡ್ ಶೋ ಇದೆ ಅದೇ ರೀತಿಯಾಗಿ ನೋಡಿ, ಕಳೆದ ಬಾರಿ ಭದ್ರತಾ ವೈಫಲ್ಯ ಇತ್ತು, ಬಟ್ ಈ ಬಾರಿ ಹಂಗೆ ಆಗಬಾರ್ದು ಅಂತೇಳಿ ದೂರನೇ ಇಟ್ಟಿದ್ದಾರೆ ಜನರನ್ನು. ನೋಡಿ, ಮಧ್ಯದಲ್ಲಿ ಕಾರ್ ಹೋಗ್ತಾ ಇದೆ, ಅಂದರೆ ಪ್ರಧಾನಿ narendra modi ಅವರು ಕೂಡ ಹೋಗ್ತಾ ಇದ್ದಾರೆ. ಮಧ್ಯದಲ್ಲಿ ಬಹಳಷ್ಟು ಜನ ದೂರ ಇದ್ದಾರೆ. ಸೊ ಯಾರು ಕೂಡ ಒಳಗಡೆ ಪ್ರವೇಶ ಮಾಡಬಾರ್ದು ಅಂತೇಳಿ. ಅಂದರೆ ಕಳೆದ ಬಾರಿ ಚುನಾವಣೆಯ ಸಂದರ್ಭದಲ್ಲಿ ಇದ್ದಕ್ಕಿದ್ದಾಗೆ ಜನ ನುಗ್ಗಿದ್ರು. ಅಂದರೆ ಕೆಲವೊಬ್ಬರು ಮೋದಿಯವರನ್ನ ಭೇಟಿ ಮಾಡೋದಕ್ಕೆ ಸಹಜವಾಗಿ ಅಭಿಮಾನ ಇರುತ್ತೆ. ಈ ರೀತಿಯ ಒಂದು ಭದ್ರತಾ ವೈಫಲ್ಯದಿಂದಾಗಿ ಸಮಸ್ಯೆ ಆಗಿತ್ತು. ಸೊ ಈ ಬಾರಿ ಆ ರೀತಿಯ ಸಮಸ್ಯೆ ಆಗಬಾರ್ದು ಅಂಥೇಳಿ ಬಹಳಷ್ಟು ಎಚ್ಚರವನ್ನು ವಹಿಸಿ ಭದ್ರತಾ ನೀಡಲಾಗಿದೆ. ಭದ್ರತಾ ವೈಫಲ್ಯ ಆಗದೇ ರೀತಿಯಲ್ಲಿ ಈ ರೀತಿಯ ಒಂದು ಭದ್ರತೆಯನ್ನು ಕೊಡಲಾಗಿದೆ. ಸೊ ಪ್ರಧಾನಿ narendra modi ಅವರ ಜೊತೆಗೆ ಬಿಜೆಪಿ ಅಭ್ಯರ್ಥಿ ಕೂಡ ಇದ್ದಾರೆ, ಜೊತೆಗೆ ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಕೂಡ ಇದ್ದಾರೆ. ಸೊ ತೆರೆದ ವಾಹನದಲ್ಲಿ ಕೈ ಮಾಡ್ತಾ ಇದ್ದಾರೆ. ಸೊ ಪ್ರಧಾನಿ narendra modi ಅವರ ನೋಡೋದಕ್ಕೆ ಕೇವಲ ಮಂಗಳೂರಿನಲ್ಲಿ ಅಷ್ಟೇ ಅಲ್ಲ, ಅಂದರೆ ಮಂಗಳೂರಿನ ಭಾಗದ ಜನ ಅಷ್ಟೇ ಅಲ್ಲ, ಬೇರೆ ಬೇರೆ ಭಾಗದ ಜನ ಕೂಡ ಪ್ರಧಾನಿ narendra modi ಅವರನ್ನ ನೋಡೋದಕ್ಕೆ ಇವತ್ತು ಬಂದಿದ್ದಾರೆ. ನೋಡಿ, ಕಿಕ್ಕಿರಿದು ಜನ ಸೇರಿದ್ದಾರೆ. ಯಾವ ರೀತಿಯಾಗಿದೆ ನೋಡಿ.
ಸೊ ಪ್ರಧಾನಿ narendra modi ಈ ಹಿಂದೆ ಕೂಡ ಈ ರೀತಿಯಾಗಿ roadshow ನಡೆಸಿದ್ರು, ಈ ರೀತಿಯಾಗಿ ಜನ ಇತ್ತು. ಬಟ್ ಈ ಈ ಎಲೆಕ್ಷನ್ ಬೇರೆ ಆಗತ್ತೆ, ಲೋಕಸಭಾ ಚುನಾವಣೆ ಇದು. ಪ್ರಧಾನಿ narendra modi ಅವರನ್ನ ಮತ್ತೊಮ್ಮೆ ಆಯ್ಕೆ ಮಾಡಬೇಕು ಅಂತೇಳಿ ಬಿಜೆಪಿ ನಾಯಕರು ಪಣ ತೊಡ್ತಾ ಇದ್ದಾರೆ. ಸೊ ಹೋದಲ್ಲಿ ಬಂದಲ್ಲಿ ಮೋದಿ ಗ್ಯಾರಂಟಿ, ಶ್ರೀರಾಮ ಅನ್ನುವಂಥ ಹೆಸರುಗಳು ಆಗಿರ್ಬೋದು, ತ್ರೀ ಸೆವೆಂಟಿ ಇದೆಲ್ಲವನ್ನ ಮುನ್ನೆಲೆಗೆ ತರ್ತಾ ಇದ್ದಾರೆ. ಸೊ ಈ ಎಲ್ಲವನ್ನ ಉದ್ದೇಶಿಸಿ ಇವತ್ತು ಕೂಡ ಪ್ರಧಾನಿ narendra modi ಅವರು ಮಾತನಾಡಿದರು. ಸೊ ಮೋದಿ ಬರ್ತಾ ಇರದಂಗೆ ಯಾವ ರೀತಿಯಾಗಿ ಜನ ಸಾಗರ ಇದೆ ಅಂತೇಳಿ ಬಿ ಜೆ ಪಿಯ ಬಾವುಟವನ್ನು ಹಿಡಿದು ಅದ್ದೂರಿ ಆಗಿರುವಂಥ welcome ಮಾಡ್ತಾ ಇದ್ದಾರೆ ಪ್ರಧಾನಿ narendra modi ಅವರನ್ನು. ಸೊ ಅಲ್ಲಿ ಹೂವಿನ ಮಳೆ ಯಾವ ರೀತಿಯಾಗಿದೆ ಅನ್ನೋದನ್ನು ಕೂಡ ನೀವು ನೋಡ್ತಾ ಇದ್ರಿ. ಸೊ ಎರಡು ಕಿಲೋಮೀಟರ್ ಅಂತ ಅನ್ಸುತ್ತೆ, ಎರಡು ಕಿಲೋಮೀಟರ್ವರೆಗೂ ಕೂಡ ರೋಡ್ ಶೋವನ್ನು ಮಾಡ್ತಾ ಇದ್ದಾರೆ. ಮಂಗಳೂರಿನಲ್ಲಿ ಆಗ್ತಾ ಇರುವಂಥ roadshow ಇದು. ಸಾಕಷ್ಟು ಜನ ಬಂದಿದ್ದಾರೆ. ಅಂದರೆ ಕೇವಲ ಮಂಗಳೂರಿನ ಜನ ಅಷ್ಟೇ ಇರೋದಿಲ್ಲ, ಬೇರೆ ಬೇರೆ ಭಾಗದಿಂದ ಬರ್ತಾರೆ. ಯಾಕೆಂದರೆ roadshow ಅಂತ ಹೇಳಿದಾಗ ಅಂದರೆ ಹತ್ತಿರದಿಂದ ನೋಡಬಹುದು ಅಂತೇಳಿ, ಮೋದಿಯವರನ್ನು ತುಂಬ ಹತ್ತಿರದಿಂದ ನೋಡಲಿಕ್ಕೆ ಒಂದು ಅವಕಾಶ ಸಿಗತ್ತೆ ಅಂಥೇಳಿ ಸಾಕಷ್ಟು ಜನ ಬಂದಿರ್ತಾರೆ. ನೋಡಿ ಎಲ್ಲೆಲ್ಲಿ ನೋಡಿ ಯಾವ ರೀತಿಯಾಗಿ ಜನ ಸೇರಿದ್ದಾರೆ ಅಂತೇಳಿ. ರೋಡಿನ ರೋಡಿನ ಮೇಲೆ ಇದ್ದರೂ ಕೂಡ ಅಲ್ಲಿರುವಂಥ ಮನೆ ಕಾಂಪೌಂಡ್ ಮೇಲೂ ಕೂಡ ಜನ ಅಲ್ಲಿ ಕಿಕ್ಕಿರಿದು ಜನ ಬಂದಿದ್ದಾರೆ.
लाभार्थी यहाँ पर आए हैं, उनके इस उनके इस स्वागत में नजर आ रहा है कि वो प्रधानमंत्री को करीब से देखने के लिए पहुंचे हैं और उनका तहे दिल से शुक्रिया अदा करने के लिए यहाँ पर खड़े हुए हैं।
बिल्कुल आयशा, जैसा कि हम जानते हैं क्योंकि आज बीजेपी ने अपना मैनिफेस्टो भी जारी किया है और ज्ञान की उसमें सबसे साफ तौर पर बात की है, जिसमें गरीब, युवा और अन्नदाता और नारी शक्ति को प्राथमिकता दी है। ऐसे में जब हम दक्षिण भारत की बात करते हैं और साफ तौर पर कर्नाटक की बात करते हैं, वहां पर ये प्राथमिकताएं किस स्तर पर नजर आती हैं?
देखिए, तमाम योजनाएं।
ಎಸ್, ಅದ್ದೂರಿ ಆಗಿರುವಂಥ ಸ್ವಾಗತ ಸಿಗ್ತಾ ಇದೆ. ಬಹಳ ಮುಖ್ಯವಾಗಿ ಇಲ್ಲಿ ನಾವು ಯೋಚನೆ ಮಾಡಬೇಕಾಗಿರೋದು ಏನು ಅಂತಂದರೆ, ಕಾಂಗ್ರೆಸ್ ಕಡೆಯಿಂದಲೂ ಕೂಡ ಗ್ಯಾರಂಟಿ ಘೋಷಣೆ ಆಯಿತು, ಬಿ ಜೆ ಪಿಯಿಂದಲೂ ಕೂಡ ಗ್ಯಾರಂಟಿ ಘೋಷಣೆ ಆಯಿತು. ಆದರೆ ಈ ಗ್ಯಾರಂಟಿ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅಥವಾ ಈ ಗ್ಯಾರಂಟಿ ಎಷ್ಟರ ಮಟ್ಟಿಗೆ ಜನರಿಗೆ ತಲುಪತ್ತೆ, ಈ ಆಯಾಮದ ಮುಖಾಂತರ ಕೂಡ ನಾವು ಯೋಚನೆಯನ್ನು ಮಾಡಬೇಕಾಗತ್ತೆ. ಬಟ್ ಅದನ್ನು ಮಾತಾಡೋಣ. ಅದಕ್ಕಿಂತ ಮೊದಲು ನೇರ ದೃಶ್ಯಾವಳಿಯನ್ನು ಕೂಡ ನೀವು ನೋಡ್ತಾ ಇದ್ರಿ, ಯಾವ ರೀತಿಯಾಗಿ ಜನ ಸೇರಿದ್ದಾರೆ ಅಂಥೇಳಿ ಪ್ರಧಾನಿ narendra modi ಅವರ ನೋಡೋದಕ್ಕೆ. ಇದಾದ ನಂತರ ಮಾತನಾಡ್ತಾರೆ, ತಮ್ಮ ಅಭ್ಯರ್ಥಿಯ ಪರವಾಗಿ ಮತವನ್ನು ಕೇಳ್ತಾರೆ. ಯಾಕೆಂದರೆ ಪ್ರಧಾನಿ narendra modi ಬಂದಾಗಿಂದ ಎಲ್ಲರೂ ಬಂದ್ ಬರ್ತಿದ್ದಾರೆ ಅಂತಂದರೆ ಬಹಳ ಮುಖ್ಯವಾಗಿ ಅವರು ಏನು ಮಾತನಾಡ್ತಾರೆ ಅನ್ನೋದು ಕುತೂಹಲ ಇರುತ್ತೆ. ಏನು ಮಾತನಾಡ್ತಾರೆ, ಯಾರ ಬಗ್ಗೆ ಮಾತನಾಡ್ತಾರೆ, ಸೊ ಈ ಎಲ್ಲವೂ ಕೂಡ ಕುತೂಹಲ ಇದೆ, ನಮಗೂ ಕೂಡ ಕುತೂಹಲ ಇದೆ, ಏನು ಮಾತನಾಡಬಹುದು ಮಂಗಳೂರಿನಲ್ಲಿ ಅಂತೇಳಿ. ಮೈಸೂರಿನಲ್ಲಿ ಮಾತನಾಡಿದರು. ಮೈಸೂರಿನಲ್ಲಿ ಮಾತನಾಡುವಂಥ ಸಂದರ್ಭದಲ್ಲಿ ಅಲ್ಲಿ ಕಾಂಗ್ರೆಸ್ ವಿರುದ್ಧ ನಿರಂತರವಾಗಿ ವಾಗ್ದಾಳಿಯನ್ನು ನಡೆಸಿದ್ರು. ಜೊತೆಗೆ ದೇವೇಗೌಡರನ್ನು ಕೂಡ ಹಾಡಿ ಹೊಗಳಿದ್ರು, ದೇವೇಗೌಡರು ಕೂಡ ಮಾತನಾಡಿದರು, ಪ್ರಧಾನಿ narendra modi ಅವರ ಬಗ್ಗೆಯೂ ಕೂಡ ಮಾತನಾಡಿದರು. ಸೊ ಒಂಥರ ಇತಿಹಾಸ ಇವತ್ತು. ಅಂದರೆ ಇದೇ ಮೊದಲ ಬಾರಿಗೆ ಮಾಜಿ ಪ್ರಧಾನಿಗಳು ಜೊತೆಗೆ ಈಗಿರುವಂಥ ಪ್ರಧಾನಿಗಳು ಇಬ್ಬರು ಸೇರಿಕೊಂಡು ಈ ಒಂದು ಸಮಾವೇಶನ ಮಾಡಿರೋದು ಇತಿಹಾಸದಲ್ಲೇ ಮೊದಲ ಬಾರಿಗೆ.
ಸೊ ಹಾಗಾಗಿ ಈ ಒಂದು ಇತಿಹಾಸದಲ್ಲಿ ಮೊದಲ ಬಾರಿಗೆ ಇಂಥ ಸಮಾವೇಶಗಳು ಆಗ್ತಾ ಇವೆ, ರೋಡ್ ಶೋಗಳು ನಡೀತಾ ಇವೆ. ಸೊ ಒಂಥರ ಮೋದಿಯವರ ಆಗಮನದಿಂದ ಬಿಜೆಪಿಯ ಕಾರ್ಯಕರ್ತರಿಗೂ ಆಗಿರ್ಬೋದು ಅಥವಾ ಬಿಜೆಪಿ ಅಭ್ಯರ್ಥಿಗಳು, ಅಂದರೆ ಯಾರೆಲ್ಲ ಸ್ಪರ್ಧೆಯನ್ನು ಮಾಡ್ತಿದ್ದಾರೆ ಅವರಿಗೆ ಒಂಥರ ಬೂಸ್ಟ್ ಕೊಟ್ಟಂಗೆ ಇದು. ಚುನಾವಣೆ ಹೋಗ್ತಾ ಇರೋದೇ ಮೋದಿಯವರ ಹೆಸರು ಹೇಳ್ಕೊಂಡು, ನಮ್ಮ ಮೋದಿ, ನಮ್ಮ ಗ್ಯಾರಂಟಿ, ಮೋದಿ ಗ್ಯಾರಂಟಿ ಅಂತೇಳಿ. ಸೊ ಹಾಗಾಗಿ ಮೋದಿ ಅನ್ನುವಂಥ ಪಾತ್ರ ಬಹಳ ದೊಡ್ಡ ಮಟ್ಟದಲ್ಲಿದೆ ಈ ರಾಜ್ಯದಲ್ಲಿ. ಸೊ ಹಾಗಾಗಿ ಮೋದಿಯವರ ಹೆಸರನ್ನ ಅಥವಾ ಮೋದಿಯವರ ಗ್ಯಾರಂಟಿಯನ್ನ ಬಳಸ್ಕೊಂಡು ಚುನಾವಣೆಯನ್ನ ಎದುರಿಸಬೇಕು ಎದುರಿಸಬೇಕು ಅಂತ ಪರಿಸ್ಥಿತಿ ಬಿಜೆಪಿಯ ನಾಯಕರಲ್ಲಿದೆ. ಆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಕರಾವಳಿಯಲ್ಲಿ ನಮೋ ಅಬ್ಬರ ಅಂತೂ ಜೋರಾಗಿದೆ ನೋಡಿ. ಸಾಕಷ್ಟು ಜನ ಬಂದಿದ್ದಾರೆ ಮಂಗಳೂರಿನಲ್ಲಿ. ಈ ಅಬ್ಬರ ಶಕ್ತಿ ಪ್ರದರ್ಶನ ಯಾವ ರೀತಿಯಾಗಿದೆ ಅನ್ನೋದನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ನಾರಾಯಣಗುರು ವೃತ್ತದಿಂದ ಈ roadshow ಆರಂಭ ಆಗಿದೆ. ಸೊ narendra modi ಅವರು ಎರಡು ಕಿಲೋಮೀಟರ್ವರೆಗೂ ರೋಡ್ ಶೋವನ್ನು ಮಾಡ್ತಾರೆ. ಸೊ ಪ್ರಧಾನಿ narendra modi ಅವರ ರೋಡ್ ಶೋವನ್ನು ನೀವು ನೇರ ದೃಶ್ಯಾವಳಿಯನ್ನು ಗಮನಿಸ್ತಾ ಇದ್ರಿ. ಪ್ರಧಾನಿ ಮೋದಿ ಅವರನ್ನು ನೋಡೋದಕ್ಕೆ ಬೇರೆ ಬೇರೆ ಭಾಗದಿಂದ ಬಂದಿದ್ದಾರೆ ನೋಡಿ. ಯಾವ ರೀತಿಯಾಗಿ ಅಂದರೆ ಬಿ ಜೆ ಪಿಯ ಬಾವುಟ ಯಾವ ರೀತಿಯಾಗಿ ಅಲ್ಲಿ ಜನ ಸೇರಿದ್ದಾರೆ ಅಂಥೇಳಿ ನೋಡಿ. ಎಲ್ಲವೂ ಕೂಡ ಕೇಸರಿ ಬಾವುಟಲ್ಲಿ ಕೇಸರಿ ಬಾವುಟವನ್ನು ಹಿಡಿದುಕೊಂಡು ಪ್ರಧಾನಿ narendra modi ಅವರನ್ನ ಭರ್ಜರಿ ಆಗಿರುವಂಥ welcome ಮಾಡೋದಕ್ಕೆ ಬಂದಿದ್ದಾರೆ. ಕರಾವಳಿಯಲ್ಲಿ ಆಗ್ತಾ ಇರುವಂಥ ಅಬ್ಬರ ಇದು, ನಮೋ ಅಬ್ಬರ. ಒಂಥರ ಇದನ್ನು ನೋಡಿದಾಗ ಕೇಸರಿ ಸುನಾಮಿನೇ ಅಂತ ಅನ್ಸ್ಬಿಡುತ್ತೆ, ಆ ರೀತಿಯ ಜನ ಇದೆ. ಕೇಸರಿ ಸುನಾಮಿ ಯಾವ ರೀತಿಯಾಗಿ ಇದೆ ಅನ್ನೋದನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ಅದೇ ರೀತಿಯಾಗಿ ಭದ್ರತೆ ಕೂಡ ಕೊಡಬೇಕಾಗತ್ತೆ. ಆ ಕೆಲಸ ಕೂಡ ಆಗ್ತಾ ಇದೆ, ಅಲ್ಲಿ ಭದ್ರತೆ ನೀಡಲಾಗಿದೆ. ಸೊ ಬಿ ಜೆ ಪಿಯ ಭದ್ರಕೋಟೆಯಲ್ಲಿ ಸೊ ಇವತ್ತು ಪ್ರಧಾನಿ narendra modi ಅವರು ರೋಡ್ ಶೋವನ್ನು ಮಾಡ್ತಾ ಇದ್ದಾರೆ. ಸೊ ಕರಾವಳಿಯಲ್ಲಿ ಆಗ್ತಾ ಇರುವಂಥ ಮೆಗಾ roadshow ಇದು. ಸೊ ಕರಾವಳಿಯಲ್ಲಿ ಕೇಸರಿ ಸುನಾಮಿ ಅಂತೂ ಜೋರಾಗಿದೆ. ಸೊ ಒಂಥರ ಕರಾವಳಿ ಅಂತ ಹೇಳಿದಾಗ ಬಿ ಜೆ ಪಿಯ ಭದ್ರಕೋಟೆ ಅದು. ಸೊ ಅದನ್ನು ಕಳ್ಕೋಬಾರ್ದು ಅಂಥೇಳಿ ಮತದಾರರನ್ನ ಸೆಳೆಯೋದಕ್ಕೆ, ಜೊತೆಗೆ ತಮ್ಮ ಅಭ್ಯರ್ಥಿಯ ಪರವಾಗಿ ಮತಯಾಚನೆಯನ್ನು ಮಾಡೋದಕ್ಕೆ, ಕ್ಯಾಂಪೇನ್ ಮಾಡೋದಕ್ಕೆ, ಶಕ್ತಿ ಪ್ರದರ್ಶನವನ್ನು ತೋರಿಸೋದಕ್ಕೆ ಇವತ್ತು ಆಗ್ತಾ ಇರುವಂಥ ಅದನ್ನು ನೇರ ದೃಶ್ಯಾವಳಿಯನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ಶಕ್ತಿ ಪ್ರದರ್ಶನ ಸುನಾಮಿ ಯಾವ ರೀತಿಯಾಗಿ ಇದೆ ಅಂತೇಳಿ. ರಸ್ತೆಯುದ್ದಕ್ಕೂ ಕೇಸರಿ ಬ್ಯಾನರ್ ಇದೆ, ಫ್ಲೆಕ್ಸ್ ಇದೆ. ಅಲ್ಲಿ ನೋಡಿ ಯಾವ ರೀತಿಯಾಗಿ ಜನ ಬಂದಿದ್ದಾರೆ ಅಂಥೇಳಿ. ಜನಸಾಗರ ಕರಾವಳಿಯಲ್ಲಿ ಕೇಸರಿ ಹಬ್ಬ ಅಂತಲೂ ಕೂಡ ಹೇಳ್ಬೋದು. ಇವತ್ತು ಕೇಸರಿ ಹಬ್ಬ ಇದೆ. ಕೇಸರಿ ಬ್ಯಾನರ್, ಫ್ಲೆಕ್ಸ್ಗಳ ಚಿತ್ತಾರ ಅನ್ನೋದನ್ನ, ಚಿತ್ತಾರ ಯಾವ ರೀತಿಯಾಗಿ ಇದೆ ಅನ್ನೋದನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ಅಂದರೆ ಬ್ಯಾನರ್ ಆಗಿರ್ಬೋದು, ಫ್ಲೆಕ್ಸ್ ಆಗಿರ್ಬೋದು, ಮೋದಿ ಮೋದಿ ಅನ್ನುವಂಥ ಘೋಷಣೆ ಮೊಳಗ್ತಾ ಇದೆ. ಅಂದರೆ ಎರಡು ಕಿಲೋಮೀಟರ್ ತನಕ roadshow ಇರುತ್ತೆ. ಎರಡು ಕಿಲೋಮೀಟರ್ ತನಕ ಜನ ಯಾವ ರೀತಿಯಾಗಿ ಸೇರಿದ್ದಾರೆ ಅದನ್ನು ಕೂಡ ನೀವು ನೋಡ್ತಾ ಇದ್ರಿ. ನೇರ ದೃಶ್ಯಾವಳಿಯನ್ನು ನೀವು ಗಮನಿಸ್ತಾ ಇದ್ರಿ. ಅಂದರೆ ಹಾಗೆ ಹೋಗ್ತಾನೆ ಇದ್ದಾರೆ, ಸ್ಲೋಲಿಯಾಗಿ ಹಾಗೆ ಹೋಗ್ತಾರೆ. ಎರಡು ಕಿಲೋಮೀಟರ್ವರೆಗೂ ಮೋದಿಯವರ roadshow ಇದು.
ದಕ್ಷಿಣ ಕನ್ನಡ ಉಡುಪಿಯ ಅಭ್ಯರ್ಥಿ ಪರವಾಗಿ ಈ ಒಂದು ಪ್ರಚಾರ. ಸೊ ಮಂಗಳೂರಿನಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ roadshow ನೇರ ಪ್ರಸಾರವನ್ನು, ನೇರ ದೃಶ್ಯಾವಳಿಯನ್ನು ನೀವು ಗಮನಿಸ್ತಾ ಇದ್ರಿ. ದಾರಿಯುದ್ದಕ್ಕೂ ಪ್ರಧಾನಿ ನರೇಂದ್ರ ಮೋದಿಗೆ ಪುಷ್ಪಮಳೆ ಇವತ್ತು. ನಿನ್ನೆ ಅದೇ ಭಾಗದಲ್ಲಿ ಮಳೆ ಆಗಿದೆ, ಇವತ್ತು ಪುಷ್ಪಮಳೆ. ಮಂಗಳೂರು ಭಾಗದಲ್ಲಿ ನಿನ್ನೆ ಭರ್ಜರಿ ಆಗಿರುವಂಥ ಮಳೆ ಆಯಿತು ನಿನ್ನೆ, ಆದರೆ ಇವತ್ತು ಯಾವ ಮಳೆ? ಪುಷ್ಪಮಳೆ, ನಮೋ ಹಬ್ಬ. ಸೊ ಕಮಲ ಚಿಹ್ನೆಯನ್ನು ಹಿಡಿದು ಸಾಕಷ್ಟು ಜನ ಬಂದಿದ್ದಾರೆ. ಆ ರಸ್ತೆ ಬದಿಯಲ್ಲಿ ನಿಂತಿರುವಂಥ ಜನರಿಗೆ ಮೋದಿ ಕೈ ಬೀಸ್ತಾ ಇದ್ದಾರೆ, ಅದನ್ನು ಕೂಡ ನೀವು ನೋಡ್ತಾ ಇದ್ರಿ. ರಸ್ತೆಯ ಪಕ್ಕದಲ್ಲಿರುವಂಥ ಜನರಿಗೆ ಕೈ ಮಾಡ್ತಾ ಇದ್ದಾರೆ. ಯಾವಾಗಲೂ ವಿನ್ನಿಂಗ್ ಮೂಮೆಂಟ್ ಅನ್ನು ತೋರಿಸ್ತಾರೆ ಅವರು. ಸೊ ಅದನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ದಾರಿಯುದ್ದಕ್ಕೂ ಪ್ರಧಾನಿ ನರೇಂದ್ರ ಮೋದಿಗೆ ಪುಷ್ಪ ಮಳೆ ನಿರಂತರವಾಗಿ ನಡೀತಾ ಇದೆ. ಜನರತ್ತ ಕೈ ಬೀಸಿ ನಗೆ ಬೀರ್ತಾ ಇದ್ದಾರೆ ಪ್ರಧಾನಿ narendra modi ಅವರು. ಅದನ್ನು ಕೂಡ ನೀವು ನೋಡ್ತಾ ಇದ್ರಿ. ಕಮಲ ಚಿಹ್ನೆಯನ್ನು ಹಿಡಿದು ನಗುಮುಖದಲ್ಲಿ ಮೋದಿ ಯಾವ ರೀತಿಯಾಗಿ ಸಂಚಾರವನ್ನು ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ನೀವು ನೋಡ್ತಾ ಇದ್ರಿ. ಕೈಯಲ್ಲಿ ಕಮಲದ ಚಿಹ್ನೆ ಇದೆ, ಅದನ್ನು ಕೂಡ ನೀವು ನೋಡ್ತಾ ಇದ್ರಿ. ಅವರು ಇದ್ದಾರೆ. ಆಮೇಲೆ ಬಿಜೆಪಿ ಅಭ್ಯರ್ಥಿ ಮತ್ತೊಂದು ಭಾಗದಲ್ಲಿ ಶ್ರೀನಿವಾಸ್ ಅವರು ಕೂಡ ಇದ್ದಾರೆ, ಕೋಟ ಶ್ರೀನಿವಾಸ ಪೂಜಾರಿ. ಸೊ ತಮ್ಮ ಬಿಜೆಪಿ ಅಭ್ಯರ್ಥಿ ಪರವಾಗಿ, ಅಂದರೆ ಇದು ಕೇವಲ ಮಂಗಳೂರು ಭಾಗದಲ್ಲಿ ಅಷ್ಟೇ ಪ್ಲಸ್ ಆಗೋದಿಲ್ಲ ಈ ರೀತಿ ಆಗಮನ. ಇದು ಎಲ್ಲರೂ ನೋಡ್ತಾ ಇದ್ದಾರೆ, ಇಡೀ ಕರ್ನಾಟಕ ಇದನ್ನ ಗಮನಿಸ್ತಾ ಇದೆ, ಇಡೀ ಕರ್ನಾಟಕ ಜನ ಇದನ್ನ ನೋಡ್ತಾ ಇದ್ದಾರೆ. ಸೊ ಹಾಗಾಗಿ ಮೋದಿ ಅಂತಂದ್ರೆ ಒಂಥರ ಜನ ಬೆಂಬಲನೇ ಬೇರೆ ಥರ ಇರುತ್ತೆ. ಸಾಕಷ್ಟು ಜನ ಬರ್ತಾರೆ ಮೋದಿ ಅವ್ರನ್ನ ನೋಡೋದಕ್ಕೆ. ಜೊತೆಗೆ roadshow ಇದೆ ಅಂತ ಹೇಳಿದಾಗ ಅವ್ರನ್ನ ನೋಡಿ ಕಣ್ಣು ತುಂಬಿಕೊಳ್ಬಹುದು. ಒಂದು ಒಳ್ಳೆಯ ಅವಕಾಶ ಇದು ಅಲ್ಲಿರುವಂಥ ಜನರಿಗೆ, ನೀವು ಎದುರುಗಡೆನೆ ಮೋದಿಯವರನ್ನ ನೋಡ್ಕೊಳ್ಬಹುದು ಅಂಥೇಳಿ. ಸೊ ಅವ್ರನ್ನ ಕೈ ಬೀಸ್ತಾ ಇದ್ದಾರೆ ಬಂದಿರುವಂಥ ಜನರಿಗೆ ನಗುಮುಖದಲ್ಲಿ. ನೋಡಿ, ಕೈಯಲ್ಲಿ ಕಮಲದ ಚಿಹ್ನೆ ಇದೆ, ಅದನ್ನು ಕೂಡ ನೀವು ನೋಡ್ತಾ ಇದ್ರಿ. ನೋಡಿ, ಎಲ್ಲೂ ಎಲ್ಲಿ ನೋಡಿದರೂ ಕೂಡ ಮೋದಿ ಮೋದಿ ಅನ್ನುವಂಥ ಘೋಷಣೆ ಇದೆ. ಪ್ರಧಾನಿ ನರೇಂದ್ರ ಮೋದಿಯವರಿಗೆ ಯಾವ ರೀತಿಯಾಗಿ ಇಲ್ಲಿ ಜನ ಬೆಂಬಲ ಇದೆ ಅನ್ನೋದನ್ನು ನೀವು ಗಮನಿಸ್ತಾ ಇದ್ರಿ. ಪ್ರಧಾನಿ narendra modi ಅವರು ಎರಡು ಕಿಲೋಮೀಟರ್ ತನಕ ರೋಡ್ ಶೋವನ್ನು ಮಾಡ್ತಾರೆ. ಅಂದರೆ ಬಲ್ಲಾಳ್ ಭಾಗದಿಂದ ಈ ಒಂದು ಲೈವ್ ನಡೀತಾ ಇದೆ. ಅಂದರೆ ಅಲ್ಲಿಂದ roadshow ಈಗ ಆರಂಭ ಆಗಿದೆ. ಎರಡು ಕಿಲೋಮೀಟರ್ ತನಕ ಈ roadshow ಇರುತ್ತೆ. ಸೊ ಬಹಳ ಮುಖ್ಯವಾಗಿ ಇವತ್ತು ರಾಜ್ಯಕ್ಕೆ ಪ್ರಧಾನಿ narendra modi ಅವರ ಆಗಮನ ಆಯಿತು. ಸೊ ಬರ್ತಾ ಇದ್ದಂಗೆ ನೇರವಾಗಿ ಮೈಸೂರಿಗೆ ಹೋದರು. ಮೈಸೂರಿಗೆ ಹೋಗಿ ಬಿಜೆಪಿ ಅಭ್ಯರ್ಥಿ ಪರವಾಗಿ ಮತಯಾಚನೆ ಮಾಡಿದ್ರು. ಅಲ್ಲಿ ಮಹಾಸಂಗಮ ಇವತ್ತು ಮೈಸೂರಿನಲ್ಲಿ ಮಹಾಸಂಗಮ ಇತ್ತು. ದೇವೇಗೌಡರು ಇದ್ರು, ಕುಮಾರಸ್ವಾಮಿ ಅವರಿದ್ದರು, ಪ್ರತಾಪ್ ಸಿಂಹ ಅವರು ಬಂದಿದ್ರು, ಇನ್ನು ಯದುವೀರ್ ಕೂಡ ಇದ್ರು. ಅಂದರೆ ಯದುವೀರ್ ಪರವಾಗಿಯೇ ಮತಯಾಚನೆ ಇದು. ಸೊ ಒಂಥರ ಇತಿಹಾಸ ಇದು ಬಿಜೆಪಿಗೆ ಮತ್ತು ಜೆ ಡಿ ಎಸ್ಗೆ. ಮೈತ್ರಿಯ ಒಕ್ಕೂಟದಲ್ಲಿ ಮೊದಲ ಬಾರಿಗೆ ಹಾಲಿ ಮತ್ತು ಈಗಿರುವಂಥ ಅಂದರೆ ಮಾಜಿ ಪ್ರಧಾನಿಗಳ ಸಂಗಮ ಅಂತೂ ಚೆನ್ನಾಗಿತ್ತು ಇವತ್ತು ಮೈಸೂರಿನಲ್ಲಿ. ಸೊ ಇದಾದ ನಂತರ ಅಲ್ಲಿಂದ ನೇರವಾಗಿ ಈಗ ಮಂಗಳೂರು ಕಡೆ ಬಂದಿದ್ದಾರೆ. ಮಂಗಳೂರಲ್ಲಿ ಯಾವ ರೀತಿಯಾಗಿ ಪ್ರಧಾನಿ narendra modi ಅವರಿಗೆ welcome ಸಿಗ್ತಾ ಇದೆ ಅನ್ನೋದನ್ನು ಕೂಡ ನೀವು ನೋಡ್ತಾ ಇದ್ರಿ. ಲೋಕ ಸಮರವನ್ನು ಗೆಲ್ಲೋದಕ್ಕೆ ಪ್ರಧಾನಿ narendra modi ಅವರ ಕಹಳೆ ಇದು, ಒಂಥರ ರಣ ಕಹಳೆ ಅಂತಲೂ ಕೂಡ ಹೇಳ್ಬೋದು. roadshow ಮೂಲಕ ಅಲ್ಲಿ ಬಂದಿರುವಂಥ ಜನರಿಗೆ ನಗುವಿನಲ್ಲೇ ನಗುಮುಖದಲ್ಲೇ ಕೈ ಬೀಸ್ತಾ ಇದ್ದಾರೆ. ಕೈಯಲ್ಲಿ ಕಮಲದ ಚಿಹ್ನೆ ಇದೆ. ಸೊ ಕರಾವಳಿಯಲ್ಲಿ ಕೇಸರಿ ಹಬ್ಬ ಇದೆ ಇವತ್ತು, ಜನಸಾಗರ ಇದೆ. ಅಲ್ಲಿರುವಂಥ ಜನ ಮೋದಿ ಮೋದಿ ಅನ್ನುವಂಥ ಘೋಷಣೆ ಇರುವಂಥದ್ದು. ರಸ್ತೆ ಉದ್ದಕ್ಕೂ ಕೇಸರಿ ಬ್ಯಾನರ್ ಇದೆ, ಫ್ಲೆಕ್ಸ್ಗಳಿದ್ದಾವೆ. ಸೊ ಈ ರೀತಿಯಾಗಿ ಅಂದರೆ ಪ್ರಧಾನಿ narendra modi ನೋಡಬೇಕು ಅಂತೇಳಿ ವಿಭಿನ್ನವಾಗಿ ಜನರು ಬಂದಿರ್ತಾರೆ. ನೋಡಿ, ಅಲ್ಲಿ ಜನರತ್ತ ಕೈ ಬೀಸಿ ನಗೆ ಬೀರ್ತಾ ಇರುವಂಥದ್ದು ಪ್ರಧಾನಿ narendra modi, ಅದನ್ನು ಕೂಡ ನೀವು ನೋಡ್ತಾ ಇದ್ರಿ. ಜೊತೆಗೆ ಕೈಯಲ್ಲಿ ಪಕ್ಷ ಕಮಲ ಪಕ್ಷದ ಚಿಹ್ನೆ ಇದೆ, ಅದನ್ನು ಕೂಡ ನೀವು ನೋಡ್ತಾ ಇದ್ರಿ. roadshow ಇದು ಎರಡು ಕಿಲೋಮೀಟರ್ ಇರುತ್ತೆ roadshow. ಸೊ ಹುಲಿವೇಷ ಕುಣಿತಕ್ಕೆ ಪ್ರಧಾನಿ ಮೋದಿಯವರು ಫಿದಾ ಆಗಿದ್ದಾರೆ. ಅಲ್ಲಿ ನಿಮಗೆ ಅಲ್ಲಿ ಮಂಗಳೂರು ಭಾಗ ಅಂತ ಹೇಳಿದಾಗ ಹುಲಿವೇಷ ಅನ್ನೋದು ಫೇಮಸ್ ಅದು. ಸೊ ನಿಮಗೆ ಗೊತ್ತಿರುವಂಥ ವಿಚಾರ. ಹಾಗಾಗಿ ಆ ಒಂದು ಹುಲಿವೇಷವನ್ನು ನೋಡಿ ಪ್ರಧಾನಿ narendra modi ಅವರು ಫಿದಾ ಆಗಿದ್ದಾರೆ. roadshow ನಡೀತಾ ಇದೆ, ಭರ್ಜರಿ ಆಗಿರುವಂಥ welcome. So ಹುಲಿವೇಷ ಕುಣಿತಕ್ಕೆ ಪ್ರಧಾನಿ narendra modi ಅವರು ಫಿದಾ ಆಗಿದ್ದಾರೆ. ಯಾಕಂದರೆ ವಿವಿಧ ಕಲಾ ತಂಡಗಳು ಭಾಗಿಯಾಗಿವೆ ಇವತ್ತಿನ ಕಾರ್ಯಕ್ರಮದಲ್ಲಿ. roadshow ಇರುವಂಥ ಹಿನ್ನೆಲೆಯಲ್ಲಿ ಜನ ಬಂದಿದ್ದಾರೆ. ಜನರಿಗೆ ಬೇಜಾರಾಗಬಾರ್ದು, ಅವರಿಗೆ ನಿರಾಸೆ ಆಗಬಾರ್ದು ಅಂಥೇಳಿ ಎಲ್ಲರಿಗೂ ಅಂದರೆ ನಿಧಾನವಾಗಿ ಹೋಗ್ತಾ ಇದೆ ಈ ಒಂದು ವ್ಯಾನ್, ಅದನ್ನು ಕೂಡ ನೀವು ನೋಡ್ತಾ ಇದ್ರಿ. ಎಲ್ಲರಿಗೂ ಕೈ ಬೀಸ್ತಾ ಇದ್ದಾರೆ ನೋಡಿ. ಇವಾಗ ಎಂಟು ಗಂಟೆ ಎಂಟು ಗಂಟೆ ಹದಿಮೂರು ನಿಮಿಷ, ಈಗಲೂ ಕೂಡ ಅಲ್ಲಿ ಜನಸಾಗರ ಇದೆ. ಸೊ ಮಂಗಳೂರಿನಲ್ಲಿ ನಡೀತಾ ಇರುವಂಥ ಕೇಸರಿ ಹಬ್ಬ ಇದು, ಬಿಜೆಪಿಯ ಭದ್ರಕೋಟೆ ಇವತ್ತು. ಆ ಭದ್ರಕೋಟೆಯಲ್ಲಿ ಕೇಸರಿಯನ್ನು ಭದ್ರವಾಗಿ ಇಟ್ಕೊಳ್ಬೇಕು ಅಂತೇಳಿ ನಡೀತಾ ಇರುವಂಥ ಮೆಗಾ ಶೋ ಇದು, ಮೆಗಾ.
इस बार सबसे बड़ी चुनौती ये रहेगी कि कर्नाटक में जो अभी हम फ्रीबीज की बात कर रहे हैं, पांच गारंटीज की बात कर रहे हैं, ये कितने हद तक लोगों तक पहुंची है और कितने हद तक लोग इसे स्वीकार कर चुके हैं, कितने हद तक ये पांच गारंटीज जो है, पांच गारंटीज का कार्ड जो कांग्रेस सरकार इस्तेमाल करती है, वो कितने हद तक ये कार्ड चल रहा है। और दूसरी तरफ प्रधानमंत्री narendra modi गारंटी इस बात की देते हैं कि वो लोगों को एम्पावर करते हैं, यानी सोशल स्कीम्स के जरिए, वेलफेयर स्कीम्स के जरिए उन्हें लागू करते हैं और उन्हें अपने पैरों पर खड़ा होने के लिए उन्हें एम्पावर करते हैं। तो ये गारंटी वर्सेस केंद्र सरकार की जो गारंटीज है, ये दोनों के बीच में कड़ा मुकाबला है। तो इसमें ये देखना दिलचस्प होगा कि आने वाले दिनों में जो चुनाव के जब नतीजे सामने आएंगे, इसमें ये साफ नजर आएगा कि कौन सी गारंटीज को लोग ज्यादा मानते हैं, किन गारंटीज पर लोग ज्यादा भरोसा करते हैं। क्योंकि केंद्र सरकार की जो गारंटीज हैं उसे उस, वो महज कोई मुफ्त फ्रीबीज नहीं है। इसमें लोगों को एजुकेशन, चाहे वो लड़कियों के लिए एजुकेशन की बात हो, महिलाओं के लिए उन्हें सशक्त करने की बात हो, मुस्लिम माइनॉरिटी कम्युनिटी के लिए ट्रिपल तलाक की बात हो, ये तमाम चीजें जो है ये एक समाज को मजबूत बनाने की कोशिश है। जबकि फ्री बीज, जबकि गारंटीज है, वो कहीं ना कहीं लोगों को कुछ हद तक के आसानी से मिलने वाली चीजें लगने लगी हैं। और अभी भी कुमार स्वामी ने इस पर एक कमेंट करके कुमार स्वामी मुश्किल में फंसे हैं, क्योंकि कुमार स्वामी ने ये कहा था कि गारंटीज के जरिए लोग बहुत आलस, लोगों में आलस आ रहा है और उन्होंने महिलाओं पर अभद्र टिप्पणी भी कर दी थी। तो ऐसे में ये गारंटीज कितने हद तक लोगों में कामयाब हुई, ये सबसे बड़ी चुनौती है। इसका नतीजा जो है अब साफ नजर आएगा इस लोकसभा चुनाव में। और और एक खास बात ये भी है गौरव कि प्रधानमंत्री की गारंटीज और उनकी विकास योजनाओं के साथ साथ एक कल्चरल कनेक्ट जो है इस चुनाव में नजर आ रहा है।
जी
देखिए, राम मंदिर की प्राण प्रतिष्ठापना के बाद जो कल्चरल कनेक्ट पूरे देश में देख, देखा जा रहा है वो खास है।
जी
और मैंगलोर भी एक ऐसा क्षेत्र है जो कल्चर कल्चर के लिए एक गढ़ है। मैंगलोर की अपनी अलग संस्कृति है और यहाँ के जो अलग संस्कृति कर्नाटक के हिस्सों से अलग है और ये एक कल्चरल कनेक्ट है। मैंगलोर के लोग काफी धार्मिक भावनाओं के साथ रहते हैं, तो ऐसे में ये कल्चरल कनेक्ट भी जो है लोगों में एक नई अवेकनिंग ला रहा है। और ये जो है इसकी भी इसकी भी इसे भी लोग आजमाएंगे इस चुनाव में और ये देखेंगे कि कैसे प्रधानमंत्री narendra modi ने न केवल विकास बल्कि उसके साथ साथ कल्चर और उसके साथ साथ सबका विकास और सबका विका, सबका साथ और सबका विकास का जो नारा दिया है, हर वर्ग को साथ लेकर चलने का जो नारा दिया है उन्होंने, ये तमाम चीजें इस चुनाव में एक एसिड टेस्ट के तौर पर देखी जाएंगी और ये सबसे बड़ी चुनौती रहेगी। और जैसे कि आप अभी पूछ रहे थे विनोद जी से कि इस चुनाव में बीजेपी के लिए चुनौतियां क्या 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 है, तो ये खास रहेगा कि बीजेपी कोशिश करेगी कि ओल्ड मैसूर क्षेत्र में ज्यादा से ज्यादा सीटें जीत सके।
जी
ओल्ड मैसूर क्षेत्र में आठ सीटें हैं, तो बीजेपी इन तमाम आठ सीटों को जीतना चाहती है और बीजेपी अगर यहाँ पर आठ सीटों पर विजय हासिल कर लेती है तो बीजेपी के लिए फिर मैंगलोर जो कोस्टल इलाका है, बीजेपी का जो गढ़ है, यहाँ पर चार सीटें जीतना आसान हो जाएगा। तो दस सीटें बीजेपी के हाथ में है और अट्ठाईस में से अगर हम बात करें तो बीजेपी अगर इस बात को लेकर कैलकुलेशन कर रहे हैं बीजेपी के एनालिस्ट, बीजेपी के पार्टी कार्यकर्ता, तो उनके सामने ये साफ नजर आता है कि ये तमाम चीजें उनके लिए आसान हो जाएंगी। और उसके अलावा उत्तर कर्नाटक है जो सेकेंड फेज में चुनाव, सेकेंड फेज में वोटिंग होगी, तो यहाँ।
पर उत्तर कर्नाटक में भी कास्ट इक्वेशन के आधार पर बीजेपी ने काफी कुछ चेंजेस भी लाए हैं, काफी कुछ बदलाव किए हैं कैंडिडेट्स की लिस्ट में। और जैसे कि मैं आपको बता रही थी कि मैंगलोर में बीजेपी ने पहली बार एक युवा चेहरा जैसे ब्रजेश चौटा है, उन्हें मैदान में उतारा है। तो ये बीजेपी के लिए चुनौती है कि युवाओं को ज्यादा से ज्यादा बीजेपी आजमाने की कोशिश कर रही है, क्योंकि युवा है प्रधानमंत्री narendra modi की।
जी आयशा, जी आयशा, अब की बार के इस चुनाव में जी आयशा, अब की बार के इस चुनाव में युवाओं की भागीदारी कितनी ज्यादा नजर आ रही है? साफ तौर पर हम देख रहे हैं, एक तो स्टार्टअप इकोसिस्टम की हम बात कर रहे हैं, उसमें कर्नाटक तेज गति से आगे बढ़ता हुआ जा रहा है, जो अर्थव्यवस्था को और ऊंचा और ऊपर पहुंचाने में मदद भी कर रहा है। तो ऐसे में जो हम कह सकते हैं कि जो युवा हैं और अब की बार के जो युवा कैंडिडेट हैं और अब की बार जो नए वोटर हैं, उनकी क्या सोच है अब की बार ग्राउंड जीरो पर कर्नाटक में और बीजेपी को लेकर और तमाम अन्य दलों को लेकर?
जी देखिए, युवा वोटर जो है एक जनरेशन शिफ्ट देख रहा है राजनीति में। युवा वोटर जो पहले बार मतदान करेंगे, इन्होंने मोदी।
ಪ್ರಧಾನಿ narendra modi roadshow ಯಾವ ರೀತಿಯಾಗಿ ಇದೆ ಅನ್ನೋದನ್ನು ಕೂಡ ನೀವು ನೋಡ್ತಾ ಇದ್ರಿ. ಸಾಕಷ್ಟು ಜನ ಬಂದಿದ್ದಾರೆ. ಅಂದರೆ ಲೋಕ ಸಮರವನ್ನು ಗೆಲ್ಲೋದಕ್ಕೆ ಪ್ರಧಾನಿ narendra modi ಆಗಮನ ಇದು ರಾಜ್ಯಕ್ಕೆ ಆಗಮನ ಆಗಿದೆ. ಸೊ ಈ ಬಾರಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರವನ್ನ ಗೆಲ್ಲಲೇಬೇಕು. ಗೆಲ್ಲಬೇಕು ಅಂದರೆ ಏನು ಮಾಡಬೇಕು? ಈ ರೀತಿಯ roadshow ಮಾಡಬೇಕು. ಸೊ ಹಾಗಾಗಿ ಈಗ roadshow ನಡೀತಾ ಇದೆ. ಜನರತ್ತ ಕೈ ಬೀಸಿ ನಗುಮೊಗದಲ್ಲಿ ಮೋದಿಯವರು ಅಲ್ಲಿ ನಡ್ಕೊಂಡು ಬರ್ತಾ ಇರೋದನ್ನು ನೀವು ಅದನ್ನು ಕೂಡ ನೀವು ನೋಡ್ತಾ ಇದ್ರಿ. ನಾರಾಯಣಗುರು ವೃತ್ತದಿಂದ ಈ ಒಂದು ಅದ್ದೂರಿ roadshow ಆರಂಭ ಆಗಿದೆ. ಎರಡು ಕಿಲೋಮೀಟರ್ವರೆಗೂ ಈ roadshow ಇರುತ್ತೆ. ಸೊ ಅದ್ದೂರಿ ಆಗಿರುವಂಥ welcome ಅಂತೂ ಸಿಕ್ಕಿದೆ, ಜನ ಬೆಂಬಲ ಕೂಡ ಹಾಗೇ ಇದೆ. ಸೊ ಇದು ಹಾಗೆ ಇರುತ್ತಾ, ಮತದಾನದ ದಿನ ಹೇಗಿರುತ್ತೆ, ರಿಸಲ್ಟ್ ಏನು ಬರುತ್ತೆ ಅನ್ನೋದು. ಈ ಹಿಂದೆ ಕೂಡ ಬಂದಿದ್ರು ಪ್ರಧಾನಿ narendra modi ಅವರು. ಅಲ್ಲಿ ಬಂದಾದ ನಂತರ ಹೋದ ಮೇಲೆ ಏನೆಲ್ಲ ರಿಸಲ್ಟ್ ಆಯಿತು ಅನ್ನೋದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಬಟ್ ಇದು ಏನಾಗುತ್ತೆ ಅಂದರೆ ಇವತ್ತಿನ roadshow ಆಗಿರ್ಬೋದು ಅಥವಾ ಇನ್ಮೇಲೆ ಬರ್ತಾನೆ ಇರ್ತಾರೆ. ಸೊ ಅದು ಎಷ್ಟರ ಮಟ್ಟಿಗೆ ಬಿ ಜೆ ಪಿಗೆ ಪ್ಲಸ್ ಆಗತ್ತೆ. ಜೊತೆಗೆ ಕಾಂಗ್ರೆಸ್ ಕಡೆಯಿಂದಲೂ ಕೂಡ ರಾಹುಲ್ ಗಾಂಧಿ ಅವರ ಎಂಟ್ರಿ ಆಗತ್ತೆ, ಅವರು ಕೂಡ ಬರ್ತಾರೆ. ಎರಡೂ ಪಕ್ಷದ ಕಡೆಯಿಂದ ನಿರಂತರವಾಗಿ ರೋಡ್ ಶೋಗಳ ಮೇಲೆ roadshow ಆಗತ್ತೆ, ಶಕ್ತಿ ಪ್ರದರ್ಶನ ಆಗತ್ತೆ. ಆದರೆ ಬಹಳ ಮುಖ್ಯವಾಗಿ ಇವತ್ತು ಮೈಸೂರಿಗೆ ಬಂದಿದ್ರು. ಮೈಸೂರಲ್ಲಿ ಬಿಜೆಪಿ ಅಭ್ಯರ್ಥಿ ಪರವಾಗಿ ಮತಯಾಚನೆ ಮಾಡಿದ್ರು. ಅಲ್ಲಿ ಸಮಾವೇಶ ಇತ್ತು. ಸಮಾವೇಶವನ್ನು ಉದ್ದೇಶಿಸಿ ಮಾತನಾಡಿದ್ರು. ಅಲ್ಲಿ ಮಾತನಾಡುವಂಥ ಸಂದರ್ಭದಲ್ಲಿ ನಿರಂತರವಾಗಿ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಇದೇ ಸಂದರ್ಭದಲ್ಲಿ ದೇವೇಗೌಡರು ದೇವೇಗೌಡರನ್ನು ಕೂಡ ಹೊಗಳಿದ್ರು, ಹಾಡಿ ಹೊಗಳಿದ್ರು. ಇನ್ನು ದೇವೇಗೌಡರು ಕೂಡ ಮಾತನಾಡಿದ್ರು, ಮೋದಿಯವರ ಸಾಧನೆಯ ಬಗ್ಗೆ ಕೂಡ ಮಾತನಾಡಿದರು. ಒಂಥರ ಮಹಾ ಸಂಗಮ ಇತ್ತು ಎಲ್ಲಿ? ಮೈಸೂರಿನಲ್ಲಿ. ಮೈಸೂರು ಆದ ನಂತರ ಈಗ ಮಂಗಳೂರಿನಲ್ಲಿ ಈಗ roadshow ಆರಂಭ ಆಗಿದೆ. ಎರಡು ಕಿಲೋಮೀಟರ್ ತನಕ roadshow ಇದೆ. ಯಾವ ರೀತಿಯಾಗಿ ಜನ ಸಾಗರ ಇದೆ ಅನ್ನೋದನ್ನ ನೇರ ದೃಶ್ಯಾವಳಿಯನ್ನು ನೀವು ಗಮನಿಸ್ತಾ ಇದ್ರಿ.
तो युवा पीढ़ी जो है वो जनरेशनल शिफ्ट के तहत देख रही है कि बीजेपी किस तरह से युवाओं को इस विकसित भारत का हिस्सा बना रही है। प्रधानमंत्री narendra modi युवाओं को new.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.